ಹಾಂ ನಮಸ್ತೆ ಸ್ನೇಹಿತರೆ, ನಾವಿವತ್ತು ಜಗಳೂರು ತಾಲೂಕು ಸಖ್ಯ ಗ್ರಾಮದಲ್ಲಿದ್ದೀವಿ. ಇದು ಈಗ ಆರು ತಿಂಗಳು ಸಸಿ, ಅಡಿಕೆ ಸಸಿ. ನಮ್ಮ ನೆಟ್ಸರ್ಫ್ ಕಂಪ್ನಿಯ ಬಯೋಫಿಟ್ ಪ್ರಾಡಕ್ಟ್ನ ಇವತ್ತು ಡ್ರಂಚಿಂಗ್ ಮಾಡಿಸ್ತಾ ಇದ್ದೀವಿ. ಎನ್ ಪಿ ಕೆ ಮತ್ತು ಶೇತು, ಜಿಂಕು, ವ್ಯಾಮು ನಾವಿವತ್ತು ಡ್ರಂಚಿಂಗ್ ಮಾಡಿಸ್ತಾ ಇದ್ದೀವಿ.
ಶ್ರವಣ
ನೋಡ್ರಿ, ಅಣ್ಣರು ನಮ್ಮ ಪ್ರಾಡಕ್ಟ್ಗಳನ್ನು ನೀರಲ್ಲಿ ಮಿಕ್ಸ್ ಮಾಡ್ತಾ ಇದ್ದಾರೆ, ನೋಡ್ಬೋದು.
ಅಲ್ಲಿಗೆ ಆತ ಸಾಟೇಜ್ ಆತ ತಂದ್ರ
ನೋಡಿ, ಈ ಥರ ಎಲ್ಲ ನೀರಲ್ಲಿ ಒಂದು ಡ್ರಮ್ಮಿಗೆ ಅರ್ಧ ಅರ್ಧ ಲೀಟ್ರ್, ಒಂದು ಡ್ರಮ್ ಒಂದು ಡ್ರಮ್ಮಿಗೆ ಅರ್ಧ ಅರ್ಧ ಬಾಟ್ಲಿ ನಮ್ಮ ಪ್ರಾಡಕ್ಟ್ಗಳನ್ನ ಹಾಕಬೇಕು. ಈ ಥರ ಮಿಕ್ಸ್ ಮಾಡಿ
ಮೆಕ್ಕೆಜೋಳ ನೆನ್ಕಂದ್ರೆ ಏನು ಬೇರೆ ಆಗಲ್ಲ, ಒಳ್ಳೆ ಇದಾಗ್ತದೆ.
ಈಗ ಒಂದು ಡ್ರಮ್ಮಿಗೆ ಅರ್ಧ ಅರ್ಧ ಲೀಟ್ರು ನಮ್ಮ ಪ್ರಾಡಕ್ಟ್ಗಳನ್ನ ಹಾಕಿ ಆ ಡ್ರಮ್ಮಿಂದ ನೀವು ತಗೊಂಡು ಒಂದೊಂದು ಲೀಟ್ರು ಒಂದೊಂದು ಗಿಡಕ್ಕೆ ಹಾಕಬೇಕು.
ಮೆಕ್ಕೆಜೋಳನು ಚೆನ್ನಾಗಿ ಹಿಂಗ ಒಂದು ಲೀಟ್ರ್.
ಈಗ ಈ ಥರ ಹಾಕಬೇಕು ನೋಡಿ,
ಹಾಂ ಲೀಟ್ರ್. ಹಾಂ, ಎಲ್ಲ ಬಡ್ಡಿ ಬಡ್ಡಿಗೆ ಹಾಕ್ಯಂತ ಹೋದ್ರ.
ಈ ಥರ ಒಂದೊಂದು ಗಿಡಕ್ಕೆ ಒಂದೊಂದು ಲೀಟ್ರ್ ಹಾಕಬೇಕು ಪ್ರತಿ ಗಿಡಕ್ಕೂ.
ಒಂದು ಚಂಬ ಹಾಕ್ರಿ, ಹಾಕು.
ಯಾವಾದರೂ ಸುಳೆ ಏನಾದರೂ ಸ್ವಲ್ಪ ಡೆವಲಪ್ಮೆಂಟ್ ಇಲ್ಲ ಅಂದರೆ ಅಂಥ ಗಿಡಕ್ಕೆ ಈ ಥರ ಮೇಲ್ಗಡೆಯಿಂದ ಸುಳೆಗೆ ಹಾಕಬೇಕು.
ಆ ಗಿಡಕ್ಕೆ ಮೇಲೆ ಹಾಕ್ರ ಅಂತ. ಹಾಂ, ಮೇಲೆ ಹಾಕ್ರ ಅಂತ.
ಆ ಸುಳೆ ಕೂಡ ಡೆವಲಪ್ಮೆಂಟ್ ಆಗುತ್ತೆ.
ಹಾಂ ಹಾಂ ಹಾಕ್ಬಿಡ್ರಿ ಹಾಕ್ಬಿಡ್ರಿ. ಒಂದು ಲೀಟ್ರ್
ಯಾವ ಒಂದು ಲೀಟ್ರ್ ಹಿಡಿದ, ಒಂದು ಲೀಟ್ರದಲ್ಲ.
ಹಾಂ ಹಾಂ, ಅಲ್ಲಿ ಅದಾವು.
ನೋಡಿ ಸ್ನೇಹಿತರೆ, ಈಗ ಡ್ರಂಚಿಂಗ್ ಮಾಡ್ತಾ ಇದಾರೆ, ಗಿಡಕ್ಕೆ ಹಾಕ್ತಾ ಇದಾರೆ, ನೋಡ್ಬೋದು ನೀವೇ. ಇದು ಈಗ ಏಳು ತಿಂಗಳ ಗಿಡ. ಇದು ನೆಕ್ಸ್ಟು ರಿಸಲ್ಟ್ ಏನಂತ ನೆಕ್ಸ್ಟ್ ವಿಡಿಯೋ ಮಾಡ್ತೀವಿ. ಇದ್ರದ್ದು ನೆಕ್ಸ್ಟು ಇದು ರಿಸಲ್ಟ್ ಏನು ಬಂತಂತ ನೋಡ್ಬೋದು ನೀವು. ಇದು ಈಗ ಇವರು ನೋಡಿ ಹಾಕ್ತಾ ಇದ್ದಾರೆ, ನೋಡ್ಬೋದು ನೀವೇ. ಇವರು ಬೇರೆ ಕಡೆ ಎಲ್ಲ ನಮ್ಮ ನೆಟ್ಸರ್ಫ್ ರಿಸಲ್ಟ್ ನೋಡಿ ನಾವು ಬಳಸ್ತೀವಿ ಅಂತಂದು ಹೇಳ್ತಾ ಹೇಳಿದ್ರು, ಹಂಗಾಗಿ ತರಿಸಿದ್ದೆ ಇವರಿಗೆ. ನೋಡ್ಬೋದು ನೀವೇ. ಇಲ್ಲ ಹಾಕ್ರಿ ಹಾಕ್ರಿ. ಯಾರಾದರೂ ನೀವು ಸಾವಯವ ಕೃಷಿ ಮಾಡ್ತೀರಿ ಅನ್ನೋ.